ಎಲ್ಲರಿಗೂ ನಮಸ್ಕಾರ. ನಿಮ್ಮನ್ನೆಲ್ಲ ಹಿಂಗೆ ಪ್ರೆಸ್ ಮೀಟಲ್ಲಿ ಭೇಟಿಯಾಗಿ ಎರಡೂವರೆ ವರ್ಷ ಆಯಿತು.
ಜೋರಾಗಿ ಮಾತಾಡ್ಬೇಕು, ಜೋರಾಗಿ ಮಾತಾಡ್ಬೇಕು.
ಏ ವ್ಯಾಲ್ಯೂಮ್ ಕೊಡೋ.
ನೋಡಿದ್ರು ಭಯ ಅಣ್ಣ, ಸ್ವಲ್ಪ ಎದುರಿಸ್ಬೇಡಿ.
ಇಲ್ಲ, ಇದು ಕರೆಕ್ಟ್ ಆಗಿದೆ ಅನ್ಸುತ್ತೆ.
ಗುರು, ಅವ್ನು ಕಾಲ ಬರ್ತಾರಲ್ಲ.
So Why to Love last press ಮೀಟಲ್ಲಿ meet ಮಾಡಿದ್ದು. ಅದಾದಮೇಲೆ ಒಂದೆರಡು ವರ್ಷ ಕಾಣೆಯಾಗಿದ್ದೆ. ಮುಂಬೈಯಲ್ಲಿ ಒಂದು ಸಿನಿಮಾ ಮಾಡಿ, ಅದು ಇನ್ನೇನು ಎರಡು ತಿಂಗಳಲ್ಲಿ ಓ ಟಿ ಟಿ ರಿಲೀಸ್ ಆಗುತ್ತೆ. ಸೊ ಆವಾಗಲೂ ನನ್ನ ಜೊತೆಗಿದ್ದವರು ಕೆ ವಿ ಎನ್ ಸರು ಇವತ್ತಿಗೂ ಜೊತೆಗಿದ್ದಾರೆ. ಸೊ ಎಲ್ಲದಕ್ಕಿಂತ ತುಂಬ ದೊಡ್ಡ ವಿಷಯ ಏನಂದರೆ, ಒಂದು ಸಿನಿಮಾ ಆದಮೇಲೆ ಪ್ರೊಡ್ಯೂಸರ್ ಡೈರೆಕ್ಟ್ರು ಫೋನಲ್ಲಿ ಮಾತಾಡೋದೇ ದೊಡ್ಡ ವಿಷಯ. ಯಾಕಂದರೆ ಒಬ್ರನ್ನೊಬ್ರು ಬೈಕೊಂಡು ಓಡಾಡ್ತಾ ಇರ್ತಾರೆ. ಸೊ ಅಂಥದ್ರಲ್ಲಿ ನನ್ನ ಎಲ್ಲ ನಿರ್ಮಾಪಕರು ಇವತ್ತಿಗೂ ನನ್ನ ಜೊತೆಗಿದ್ದಾರೆ. ಬೈ ಟು ಲವ್ ನಿರ್ಮಾಪಕರು ಕೆ ವಿ ಎನ್ ಅವರು ನನಗೆ ಇಲ್ಲಿ ಬಂದು ಬ್ಲೆಸ್ ಮಾಡಿದ್ದು ತುಂಬ ದೊಡ್ಡ ಹೆಲ್ಪ್ ಅಥವಾ ಸಪೋರ್ಟ್ ಅಂತ ಹೇಳ್ಬೋದು. ಹಾಗೆ ರವಿಕುಮಾರ್ ಸರು ಅವ್ರದ್ದು ತುಂಬ ದೊಡ್ಡ ಸಪೋರ್ಟ್ ಇದೆ ಈ ಸಿನಿಮಾಗೆ. ಬೇರೆ ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ, ಬಾಂಬೆಯಿಂದ ಬಂದಮೇಲೆ ಒಂದು ಎರಡು ಮೂರು ಚಿಕ್ಕ ಪುಟ್ಟ ಅಡ್ವಾನ್ಸ್ಗಳಿತ್ತು. ಅದೇನೋ ಮೈಂಡ್ಸೆಟ್ ಚೇಂಜ್ ಆಯಿತು ಏನೋ ಗೊತ್ತಿಲ್ಲ. ಈ T V rates, dubbing rates ಇಷ್ಟರಲ್ಲಿ ಮಾಡಿದ್ರೆ ಇಷ್ಟು ಇಷ್ಟಾಗುತ್ತೆ, ಈ ಥರ ಸಿನಿಮಾ ಮಾಡೋಕ್ಕೆ ನನಗೆ ಆಗಲ್ಲ ಅನ್ನಿಸ್ತು. ಸೊ ಹಾಗಾಗಿ ಅದನ್ನೆಲ್ಲ ವಾಪಸ್ ಕೊಟ್ಟು ಒಂದು ವರ್ಷ ಒಂದು ಒಳ್ಳೆ ಕತೆ ಹುಡುಕ್ತಾ ಇದ್ದೆ. ಆ ಟೈಮಲ್ಲಿ ವಿಕ್ಕಿ, ನಾನು ನಿಮ್ಗೆ ಗೊತ್ತೇ ಇದೆ, ಗೆಳೆಯರು ನಾವು ಒಂದು ಹತ್ತು ವರ್ಷದಿಂದ. ಅವನೊಂದು ಇನ್ಸಿಡೆನ್ಸ್ ಹೇಳಿದ್ದ, ರಿಯಲ್ ಇನ್ಸಿಡೆನ್ಸ್, ಅದು ತುಂಬ ಕಾಡ್ತಾ ಇತ್ತು. ಯಾವಾಗ ಸಿಕ್ಕರು ಯಾವಾಗ ಮಾಡೋಣ ಗುರು ಅಂದರೆ, ಯಾವಾಗ ನೀನು ಯಾವಾಗ ರೆಡಿ ರೆಡಿ ಅನ್ನೋನು. ಸೊ ಆವಾಗ ಡಿಸೈಡ್ ಮಾಡಿದ್ದೇನೆಂದರೆ, ಸರಿ ಹೊಸದೇನೋ ಮಾಡಬೇಕು ಅಂದರೆ ಒಂದು ಯಾರೋ ಧೈರ್ಯ ಇರೋರು, ಅಂದರೆ ಸಿನಿಮಾ ಮ್ಯಾಥಮೆಟಿಕ್ಸ್ ಅಲ್ಲ, ಸಿನಿಮಾ ಅನ್ನೋದು ಎಮೋಷನ್ನು ವಿಷಯ. ಸೊ ಹಂಗಾಗಿ ಎಮೋಷನ್ ವ್ಯಕ್ತಿಗಳೆಲ್ಲ ನಮ್ಮ ಕಲ್ಲೂರವರು, ಪ್ರಶಾಂತ್ ಕಲ್ಲೂರವರು ನಮ್ಮ ಜೊತೆಗೆ ನಿಂತರು. ನಾನಿರ್ತೀನಿ, ಏನಾದರೂ ಮಾಡಿ ಹೊಸಾದು ಮಾಡಿ, ನಾವೆಲ್ಲ ಹೆಮ್ಮೆ ಪಡೋ ಥರ ಸಿನಿಮಾ ಮಾಡಿ ಅಂತ. ಸೊ ಡಿಸ್ಕೋ ಬಂದು ಒಂದು ಒಂದು ಎರಡು ಸಾವಿರ ಎರಡು ಸಾವಿರದ ಒಂದನೇ ಇಸ್ವಿಲಿ ನಡೆದಂಥ ಇನ್ಸಿಡೆನ್ಸ್. ಸೊ ಆ ಬ್ಯಾಕ್ ಡ್ರಾಪಲ್ಲಿ ಇರುತ್ತೆ ಇಡೀ ಸಿನಿಮಾ. ಆಮೇಲೆ ನಾನು ಎಲ್ಲ ಜಾನರ್ ಟ್ರೈ ಮಾಡಿದ್ದೀನಿ, Almost historical, love, family drama ಎಲ್ಲ. ವಿಲೇಜ್ ಸಿನಿಮಾ ನಾನು ಮಾಡಿರಲಿಲ್ಲ. ಆ ಥರದ್ದೊಂದು ಬ್ಯಾಕ್ ಡ್ರಾಪಲ್ಲಿ ನಡೆಯುವಂಥ ಸಿನಿಮಾ ನನಗೆ ಇದು ಹೊಸದು. ಯಾವಾಗಲೂ ನನಗೆ ಎಕ್ಸೈಟ್ ಆದ್ರೇ ನಾನು ಏನಾದರೂ ಹೊಸದು ಮಾಡಿ ಜನನ ಜನಕ್ಕೆ ಎಕ್ಸೈಟ್ ಮಾಡೋಕ್ಕೆ ಸಾಧ್ಯ. ಸೊ ಈ ಸಿನಿಮಾದಲ್ಲಿ ವಿಕ್ಕಿ ಕಂಪ್ಲೀಟಾಗಿ ಅದಕ್ಕೆ ಸಾಥ್ ಕೊಟ್ಟಿದ್ದಾನೆ, ಆ ಭಾಷೆ ಆಗಿರ್ಬೋದು ಎಲ್ಲದಕ್ಕೂ. ಸೊ ಪ್ರಶಾಂತ್ ಕಲ್ಲೂರವರು ಮತ್ತು ನಮ್ಮ ಹರೀಶ್ ರೆಡ್ಡಿ ಇಬ್ಬರು ಇದು ಪ್ರೊಡ್ಯೂಸ್ ಮಾಡ್ತಿದ್ದಾರೆ. ಧ್ರುವ್ ಅಂತ ಹೊಸ ಇಂಟ್ರಡಕ್ಷನು. ಧ್ರುವ್ನ ನಾನೊಂದು ಸಿಕ್ಸ್ ಮಂತ್ ಬ್ಯಾಕ್ ಅಷ್ಟೇ ಮೀಟ್ ಮಾಡಿದ್ದೆ. ಅವರು Anirudh ದೊಡ್ಡ ದೊಡ್ಡ ಮ್ಯೂಸಿಕ್ ಡೈರೆಕ್ಟರ್ಗಳಿಗೆಲ್ಲ ಪ್ರೋಗ್ರಾಮಿಂಗ್ ಮಾಡ್ತಾರೆ. ಕನ್ನಡದ ಪ್ರತಿಭೆ, ತುಂಬ ಒಳ್ಳೆ ಜೋಶ್ ಇರುವಂಥ ವ್ಯಕ್ತಿ. ಒಂದೆರಡು ಮೀಟಿಂಗಲ್ಲೇ ನನಗೆ ಒಂದು ಸ್ಪಾರ್ಕ್ ಗೊತ್ತಾಯಿತು. ಸೊ ಓಕೆ, ಇವ್ರ ಹತ್ರ ಒಂದು ಒಳ್ಳೆ ಕೆಲಸ ತೆಗಿಬೋದು ಅಂತ. ಸೊ ಧ್ರುವ್ ಈ ಸಿನಿಮಾಗೆ ಮ್ಯೂಸಿಕ್ ಮಾಡ್ತಿದ್ದಾರೆ. ಇದು ಬಿಟ್ಟು ಜಾಸ್ತಿ ಏನು ಹೇಳೋಕ್ಕಾಗಲ್ಲ, ಇದು ಬರೀ ಲಾಂಚ್ ಅಷ್ಟೇ. ಸೊ ಹಂಡ್ರೆಡ್ ಪರ್ಸೆಂಟು ಡಿಸ್ಕೋ ಯಾವುದೇ ನಾರ್ಮಲ್ ಸಿನಿಮಾ ಥರ ಇಲ್ಲದೆ ನನ್ನ ಜರ್ನಿಲಂತೂ ನನಗೆ ತುಂಬ ಹೊಸದು. ಹಂಡ್ರೆಡ್ ಪರ್ಸೆಂಟ್ ಒಂದು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದ ಹಿಂದೆ ಈ ಈ ಈ ಜಾನರ್ದು ಒಂದು ಸಿನಿಮಾ ಬಂದಿತ್ತು. ಅದಾದಮೇಲೆ ಯಾರೂ ಈ ಈ ಅಟೆಂಪ್ಟಿಗೆ ಕೈ ಹಾಕಿರಲಿಲ್ಲ. ಸೊ ಅಂಥದ್ದೊಂದು ಹೊಸ ವಿಷಯ ಹುಡುಕಿ ಈ ಸಿನಿಮಾದಲ್ಲಿ ತರ್ತಿದ್ದೀವಿ. ನಿಮ್ಮೆಲ್ಲರ ಸಹ ಸಹಕಾರ ಬೇಕು. ಮೊದಲಿಂದನೂ ಹೆಲ್ಪ್ ಮಾಡಿದ್ದೀರಾ, ಸಪೋರ್ಟ್ ಮಾಡಿದ್ದೀರಾ, ಇವಾಗಲೂ ಆ ಥರ ಜೊತೆಗಿರ್ತೀರ ಅಂತ ನಂಬಿದ್ದೀನಿ. Thank you. ಅಂದರೆ ಸಿ ವಿಲೇಜ್ ಬ್ಯಾಕ್ ಡ್ರಾಪಲ್ಲಿರೋ ಕತೆ. ಈ ಕತೆ ಎಲ್ಲ ಓಡಾಡುತ್ತೆ, ಸಿಟಿ, ಬೆಂಗಳೂರು, ಚೆನ್ನೈ ಎಲ್ಲ ಓಡಾಡುತ್ತೆ. ಹೇಳಕ್ಕೆ ಹೋಗ್ತಿರೋದು ಒಂದೇ ಒಂದು ಲೈನ್ ಅಂತ ಹೇಳ್ಬೋದು. ನಾವು ನೋಡಿರೋ ವಿಷಯದ ಬಗ್ಗೆ ಎಲ್ಲರೂ ಮಾತಾಡ್ತೀವಿ. ಯಾಕೆ ಅಂದರೆ ಅದರಲ್ಲಿ ಎಲ್ಲ ಎಲ್ಲರಿಗೂ ಕ್ಲಾರಿಟಿ ಇರುತ್ತೆ. ನೋಡದೇ ಇರೋ ವಿಷಯದ ಬಗ್ಗೆ ಜನ ಹೇಗೆ ಮಾತಾಡ್ತಾರೆ, it's about rumours. So ಆ ಥರ ಒಂದು ಐಡಿಯಾ ಇಟ್ಕೊಂಡು ಮಾಡ್ತಾಯಿದ್ದೀವಿ.
ಸರ್, ಆಟಿಟ್ಯೂಡ್ ವಿಚಾರಕ್ಕೆ ಬಂದಾಗ ಡಿಸ್ಕೋ ರೆಗ್ಗು ಮತ್ತು ಹೀರೋ ಕಾಸ್ಟ್ಯೂಮು ಮತ್ತು ಹಳ್ಳಿ ಬ್ಯಾಕ್ ಈ ಮೂರು ಯಾವ ಥರ ಇದಾಗುತ್ತೆ, ಕ್ಲಿಕ್ ಆಗುತ್ತೆ ಸರ್?
ಅದೇ ಇವತ್ತಿಗೆ ನಾನು ಒಂದು ಹಳ್ಳಿ ತೋರಿಸಿದ್ದೀನಿ. ಅವನ ಇರೋ ಹಳ್ಳಿಲಿರೋ ಒಬ್ಬ ಅಪ್ಡೇಟೆಡ್ ಹುಡುಗನ ಥರ ಅವನಿದ್ದಾನೆ. ಅದಾದಮೇಲೆ ಡಿಸ್ಕೋ ಅಂತ ಅವನಿಗೆ ಯಾಕೆ ಹೆಸರು ಬಂತು, ಅವನ ಒರಿಜಿನಲ್ ಹೆಸರೇನು, ಇದೆಲ್ಲ ಒಂದೊಂದೇ ನನ್ನ ಮೋಷನ್ ಪೋಸ್ಟರು, ಫಸ್ಟ್ ಲುಕ್ಕು ಎಲ್ಲದರಲ್ಲೂ ನಾನು ಕೊಡ್ತಾ ಇರ್ತೀನಿ ಇನ್ಫಾರ್ಮೇಷನ್. ಇವತ್ತಿಗೆ ಎಲ್ಲ ಹೇಳ್ಬಿಡ್ತೀನಿ.
ಅಲ್ಲ, ಅದು ಹೀರೋ ಹೆಸರು ಅದು.
ಅಲ್ಲ, ಹೀರೋಗೆ ಇಟ್ಟಿರುವಂಥ ಅಡ್ಡ ಹೆಸರು ಡಿಸ್ಕೋ.
ಸರ್, ಇವಾಗ ಅದು ಇನಾಗ್ರೇಷನ್ ಮಾಡಬೇಕಾದ್ರೆ ಬಿ ಜಿ ಎಂ ಮ್ಯೂಸಿಕ್ ಒಂದು ಬಂತು, ಅದು ಜಾನಪದ ಕಲೆಗೆ ಡಿಸ್ಕೋ ಇದು ಮಾ ಆ್ಯಡ್ ಮಾಡಿ ಅದೆಲ್ಲಾದ್ರೂ ಸಮಸ್ಯೆ ಆಗುತ್ತೆ ಮುಂದೆ?
ಹೌದು ಹೌದು, ಆ್ಯಡ್ ಮಾಡಿರೋದು. ಹೌದು. ಇಲ್ಲ ಮೇಡಮ್, ಅದೇ ಫಿಲ್ಮಲ್ಲಿ ಅದಕ್ಕೆ ನೀಟಾಗಿ ನಾನು ಕ್ಲಾರಿಫಿಕೇಶನ್ ಕೊಟ್ಟಿರ್ತೀನಿ. ಅಲ್ಲೇ ಆ ಮಣ್ಣಲ್ಲೇ ನಡೆಯುವಂಥ ಕತೆ. ಅಲ್ಲಿರೋ ಒಬ್ಬ ಒಬ್ಬ ಹುಡುಗ ಅಪ್ಡೇಟೆಡ್ ಆಗಿ ಯೋಚನೆ ಮಾಡಿದ್ರೆ ಆ ಒಂದು ಜಾಗಕ್ಕೂ ಇವನ ಯೋಚನೆಗೂ ಹೇಗೆ ಬ್ಲೆಂಡ್ ಆಗುತ್ತೆ ಅನ್ನೋದೇ ಈ ಮ್ಯೂಸಿಕ್. ಇನ್ನೇನಾದ್ರು ಕೇಳೋದಿದೆಯಾ?
ಸರ್, ಸಿನಿಮಾ ಪೋಸ್ಟರ್ ನೋಡ್ತಿದ್ರೆ ಫನ್ ಎಂಟರ್ಟೈನ್ಮೆಂಟ್ ಜೊತೆಗೆ ಬ್ಲಡ್ ಶೆಡ್ ಕೂಡ ಇರುತ್ತಾ ಹೇಗೆ ಅಂತ?
ಬ್ಲಡ್ ಶೆಡ್ ಅಂದರೆ ಇದು ಬೇರೆ ಥರ ಬ್ಲಡ್ ಶೆಡ್ ಇರುತ್ತೆ ಈ ಸಿನಿಮಾದಲ್ಲಿ. ನಾವು ಕತ್ತಿ ಯೂಸ್ ಮಾಡಲ್ಲ, ಯಾವುದೋ ಗನ್ ಯೂಸ್ ಮಾಡಲ್ಲ. ಇದೆಲ್ಲದಕ್ಕಿಂತ ಸ್ಟ್ರಾಂಗೆಸ್ಟ್ ವೆಪನ್ ಅಂದರೆ ಮನುಷ್ಯನ ನಾಲ್ಗೆ. ಸೊ ಆ ವೆಪನ್ ಯೂಸ್ ಮಾಡ್ತೀವಿ. ಅಗೈನ್ ಫಸ್ಟ್ ನಾನೇ ಶುರು ಮಾಡ್ತಿದ್ದೀನಿ, because ಎಲ್ಲ ಹೊಸಬ್ರಾಗಿರೋದ್ರಿಂದ. ನಾನು ಲಾಸ್ಟ್ ಟೂ ಇಯರ್ಸಿಂದ ಒಂದು ಟೀಮ್ ನನ್ನ ಜೊತೆ ಜರ್ನಿ ಮಾಡ್ತೀನಿ. ಅರುಣ ಸ್ವಲ್ಪ ಸೈಲೆಂಟ್ ಆಗಿ.
Last two ಇಯರ್ಸಿಂದ ನಾವೊಂದು ಸಂಸ್ಥೆನ ಕಟ್ಟಿದ್ವಿ, ಪೆನ್ ಆ್ಯಂಡ್ ಪೇಪರ್ ಅಂತ. ಯಾಕಂದರೆ ಅವತ್ತಿಗೆ ನಮ್ಮ ಹತ್ರ ಇದ್ದಿದ್ದು ಪೆನ್ನು ಪೇಪರ್ ಅಷ್ಟೇ, ಇವತ್ತಿಗೆ ಇಷ್ಟು ಜನ ಹಿಂದೆ ಇದ್ದಾರೆ. ಸೊ ಆ ಪೆನ್ ಆ್ಯಂಡ್ ಪೇಪರ್ ಸಂಸ್ಥೆ ಶುರು ಮಾಡಿದಾಗ ನನ್ನ ರೈಟಿಂಗ್ ಟೀಮ್ ಅಂತ ಎಲ್ಲರೂ ನಾವು ಒಟ್ಟಾಗಿದ್ವಿ. ಸುಮಾರು ಒಂದು ಐದು ವೆಬ್ ಸೀರೀಸ್ಗಳು, ಆಮೇಲೆ ಒಂದು ಏಳೆಂಟು ಸೊ ಸ್ಟೋರಿಗಳನ್ನ ಮಾಡಿ ನಾವು ಇದುವರೆಗೂ ಒಂದಷ್ಟು ಕಂಪನಿಗಳಿಗೆ, ಪ್ರೊಡಕ್ಷನ್ ಹೌಸ್ಗೆ ಕೊಟ್ಟಿದ್ದೀವಿ. ಆಮೇಲೆ ಒಂದು ಒಂದಷ್ಟು ಓ ಟಿ ಟಿ ಚಾನಲ್ಗಳಿಗೂ ಪಿಚ್ ಮಾಡಿದ್ದೀವಿ. ಅದೆಲ್ಲ ತುಂಬ ದೊಡ್ಡ ಲಾಂಗ್ ಪ್ರೊಸೆಸ್, ನಿಮಗೆ ಗೊತ್ತು, ಅದು ವರ್ಷಾಂಗಟ್ಲೆ ಆಗುತ್ತೆ. ಬಟ್ ನನಗೆ ಅಲ್ಲೂ ಒಂದಷ್ಟು ಅವಕಾಶಗಳು ಬರ್ತಾಯಿತ್ತು. ಆಮೇಲೆ ನನಗೆ ಅನಿಸಿದ್ದು ಏನಂದರೆ, ಈ ಬಾಂಬೆ ಅಂಧೇರಿಯಲ್ಲೆಲ್ಲ ಓಡಾಡ್ತಿದ್ರೆ ನನ್ನ ಯಾರೂ ಕೇರ್ ಮಾಡಲ್ಲ, ಯಾರು ಇವ್ನು ಯಾರು ಅಂತ ಯಾರಿಗೂ ಗೊತ್ತಿರಲ್ಲ. ನಮ್ಮೂರು, ನಮ್ಮ ರಾಜಾಜಿನಗರ, ನಮ್ಮ ಜನ, ನಮ್ಮ ಇದ್ರ ಮಧ್ಯದಲ್ಲೇ ಏನೋ ಒಂದು ಮಾಡಬೇಕು ಅಂತ ಇಲ್ಲಿ ಬಂದು ಒಂದು ಟೀಮ್ ಕಟ್ಕೊಂಡೆ. ನಮ್ಮ ರೈಟಿಂಗ್ ಟೀಮ್ ಬಗ್ಗೆ ಹೇಳಬೇಕು. ಫಸ್ಟು ಪ್ರತಾಪು, ರಕ್ಷಿತು, ನಮ್ಮ ರಂಗ, ನಾಗಭೂಷಣ್, ರವಿ ಅಂತ ಹಿಂಗೆ ಒಂದು ದೊಡ್ಡ ಲಿಸ್ಟ್ ಇದೆ. ಒಂದು ಹನ್ನೆರಡು ಜನ ಇದೀವಿ ನಾವು ರೈಟರ್ಸ್. ಸೊ ಇದೇ ರೈಟಿಂಗ್ ಟೀಮ್ ಇಟ್ಕೊಂಡೆ ನಾವು ಇಷ್ಟೆಲ್ಲ ಕತೆಗಳಾಗಲಿ, ಸ್ಕ್ರೀನ್ ಪ್ಲೇಗಳು ಎಲ್ಲದನ್ನು ಮಾಡ್ತಾಯಿದ್ದೀವಿ. ಸೊ ಆ ಟೈಮಲ್ಲಿ ಇದ್ದಿದ್ದು ಒಂದು ಟೀಮ್ ಜೊತೆಗೆ ಮೊದಲನೇ ಸಿನಿಮಾ ಶುರು ಮಾಡಬೇಕು ಅಂತ ಅಂದ್ಕೊಂಡ್ವಿ. ಆ್ಯಕ್ಚುಲಿ ಈ ಈ ಸಿನಿಮಾ ಬಂದ್ಬಿಟ್ಟು ನಮ್ಮ ನಮ್ಮ ಟಾರ್ಗೆಟ್ ಆಡಿಯನ್ಸ್ ಯಾರು, ಯಾರನ್ನು ನಾವು ಟಚ್ ಮಾಡಬೇಕು ಅಂದಾಗ ಮಾರ್ನಿಂಗ್ ಶೋ ಬಂದು ಫುಲ್ ಮಾಡೋರು ಕಾಲೇಜ್ ಹುಡುಗರು, I T peoples, ಇಂಥವ್ರನ್ನ ಟಾರ್ಗೆಟ್ ಮಾಡಿ ಈ ಕಂಗ್ರ್ಯಾಚುಲೇಷನ್ ಬ್ರದರು ಕಥೆನ ನಾನು ಬರೆದಿದ್ದೆ. ನಾನು ಪ್ರತಾಪ್ಗೆ, ನಮ್ಮ ರಕ್ಷಿತ್ಗೆ ಇದನ್ನು ನರೇಟ್ ಮಾಡಿದಾಗ ಅವರು ಅದನ್ನು ತುಂಬ ಅದ್ಭುತವಾಗಿ ಸ್ಕ್ರೀನ್ ಪ್ಲೇ ಮಾಡಿಕೊಂಡು ನಮ್ಮ ಮುಂದೆ ಮತ್ತೆ ತೊಗೊಂಬಂದರು. ಅಲ್ಲಿಂದ ಶುರುವಾಗಿ ಜರ್ನಿ ಒಂದು ವರ್ಷ ಬರೀ ಇದ್ರದ್ದು ರೈಟಿಂಗಿಗೆ ತೊಗೊಂಡಿದೆ. ನಾನೇನು ನಂಬೋದಂದರೆ ಸಿನಿಮಾ ಎಲ್ಲದಕ್ಕಿಂತ ಮುಂಚೆ ಪೇಪರಲ್ಲಿ ಹಿಟ್ ಆಗಬೇಕು, ಅದಾದಮೇಲೆ ಅದು ಸ್ಕ್ರೀನ್ ಮೇಲೆ ಬಂದಾಗ ಅದು ಇನ್ನೂ ಇನ್ನೂ ಚೆನ್ನಾಗಾಗುತ್ತೆ ಅನ್ನೋದು ನಂಬಿಕೆ. ಸೊ ನನಗೆ ತುಂಬ ಕಾನ್ಫಿಡೆನ್ಸ್ ಆಗಿ ಹೇಳ್ತೀನಿ, ಈ ಸಿನಿಮಾ ಖಂಡಿತ ಒಂದು ದೊಡ್ಡದಾಗಿ ಒಂದು ಸಕ್ಸಸ್ ಆಗುತ್ತೆ ಅಂತ. ನಮ್ಮ ಕಲ್ಲೂರು ಸರ್ ಆಗಿರ್ಬೋದು, ಹರೀಶ್ ಆಗಿರ್ಬೋದು, ಈವನ್ ರವಿ ಸರ್ ಎಲ್ಲರೂ ಈ ಕಥೆನ ಕೇಳಿದ್ದಾರೆ. ಡೈಲಾಗ್ ಬೈ ಡೈಲಾಗು ಎಲ್ಲರಿಗೂ ನರೇಷನ್ ಕೊಟ್ಟು ಎಲ್ಲರಿಂದನೂ ಒಂದಷ್ಟು ಅವ್ರು ಹೇಳಿದ್ದು ಪಾಯಿಂಟ್ಸ್ನೆಲ್ಲ ತೊಗೊಂಡು ಮತ್ತೆ ರೀವರ್ಕ್ ಮಾಡಿ ಫೈನಲ್ ಆಗಿ ಇವಾಗ ಶೂಟಿಂಗ್ ಹೋಗ್ತಾ ಇದ್ದೀವಿ. ಯಾಕಂದರೆ ನಾನು ಯಾವಾಗಲೂ ಪ್ರೊಡ್ಯೂಸರ್ಸ್ಗೆ ಹೇಳ್ತಿದ್ದೆ, ಸರ್ ನಂಗೆ ದುಡ್ಡು ಕೊಡಬೇಡಿ ಸರ್, ಬಟ್ ನನಗೆ ನನ್ನ ಸಿನಿಮಾಗೆ ಯಾರಾದ್ರು ಹೊಸಬನ್ ಕೊಡಿ ಸರ್. ಯಾರೂ ರೆಡಿ ಇರಲಿಲ್ಲ, because T V rights ಬರಲ್ಲ, ಅವನಿಗೆ ಹಿಂದಿ ಬಿಸ್ನೆಸ್ ಇಲ್ಲ ಅಂತ. ನಾನಂದೆ ನಮಗೆ ಹೀರೋಗಳು ಬೇಕು ಕನ್ನಡಕ್ಕೆ, ಇರೋರಿಗೆ ಎಷ್ಟು ಕತೆ ಅಂತ ಮಾಡೋದು, ಎಷ್ಟು ಸಿನಿಮಾ ಅಂತ ಮಾಡೋದು, ಅವ್ರುಗಳು ಬೇರೆ ಎರಡು ವರ್ಷ ಮೂರು ವರ್ಷಕ್ಕೊಂದು ಸಿನಿಮಾ ಮಾಡ್ತಾಯಿದ್ದಾರೆ. ಸೊ ಕಲ್ಲೂರು ಸರ್ ಹತ್ರ ನಾನು ಫಸ್ಟ್ ಡಿಸ್ಕಸ್ ಮಾಡಿದೆ, ಸರ್ ಹೊಸಬನ್ನ ನಾವು Launch ಮಾಡೋಣ ಅಂತ ಅವ್ರು ಧೈರ್ಯ ಕೊಟ್ಟರು. ಹರೀಶ್ ಅವ್ರ ಜೊತೆಗೆ ಬಂದಿದ್ದಾರೆ. ಸೊ ಇಡೀ ಕಂಗ್ರ್ಯಾಚುಲೇಷನ್ ಬ್ರದರ್ ಟೀಮು, ತುಂಬ ಫೈರ್ ಇರುವಂಥ ಟೀಮು ಮತ್ತು ಸಖತ್ ಕ್ರಿಯೇಟಿವ್ ಟೀಮು. ರಕ್ಷಿತ್ ಬಗ್ಗೆ ಹೇಳಬೇಕು ಅಂದರೆ ತುಂಬ ಒಳ್ಳೆಯ ಹುಡುಗ ಬೇಸಿಕ್ಲಿ. ಆಮೇಲೆ ಟ್ಯಾಲೆಂಟೆಡ್ಡು, ಹಾಡು ಬರೀತಾನೆ, ಸಾಂಗ್ಗಳನ್ನ ಕಂಪೋಸ್ ಮಾಡ್ತಾನೆ, ಆಮೇಲೆ ನಮ್ಮ ಜೊತೆ ಸ್ಕ್ರಿಪ್ಟಲ್ಲಿದ್ದಾನೆ. ಆಮೇಲೆ ಸುಮಾರು ಒಂದಷ್ಟು ಅವ್ನು ಕೆಲಸ ಮಾಡಿದ್ದಾನೆ. ಆಮೇಲೆ ಪ್ರತಾಪ್ ಅವರು ಲಾಸ್ಟ್ ಟೂ ಇಯರ್ಸಿಂದ ನನ್ನ ಜೊತೆ ಇದ್ದಾರೆ. ಅವರು ಸೀರಿಯಲ್ಸಲ್ಲೆಲ್ಲ ಕೆಲಸ ಮಾಡಿದರು. ಮತ್ತು ಸಂಜನಾ ಗೊತ್ತು ನಿಮಗೆ, ಕೆ ಟಿ ಎಮ್ಮಲ್ಲಿ ಮಾಡಿದರು. ಆಮೇಲೆ ಬೇರೆ ಬೇರೆ ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳು ಮಾಡ್ತಾಯಿದ್ದಾರೆ. ಕೇಳಿದ್ರೆ ನನಗೆ ಹೇಳ್ತಾ ಇಲ್ಲ ಸರ್, ಅದು ಹೇಳೋಂಗಿಲ್ಲ ಅಂತ. ಸೊ ಅನುಷಾ ಹೊಸ ಹುಡುಗಿ, ಅವ್ರನ್ನ ಲಾಂಚ್ ಮಾಡ್ತಾಯಿದ್ದೀವಿ. ಮತ್ತು ನಮ್ಮ ಸೂರಜ್ ಅವರು ಸುಮಾರು ಸಿನಿಮಾಗಳು ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ಮತ್ತೆ ಅವ್ರನ್ನ ರೀಲಾಂಚ್ ಮಾಡ್ತಾಯಿದ್ದೀವಿ ಅವ್ರನ್ನ. ಗುರು ಗುರು ಬಂದು ನಮ್ಮ D O P, sorry Suraj music director, Guru D O P. ನನ್ನ ಜೊತೆ ಕಾಲೇಜ್ ಕುಮಾರ, ಬಿಚ್ಚುಗತ್ತಿ, ಆಮೇಲೆ ಸು ನಾಲ್ಕೈದು ಸಿನಿಮಾ ಮಾಡಿದ್ದಾನೆ. ಲಂಡನ್ಗೂ ಬಂದಿದ್ದ, ಹಿಂದಿ ಸಿನಿಮಾ ಕೆಲಸ ಮಾಡ್ದ. ಸೊ ಇಷ್ಟು ಈ ಟೀಮ್ ಬಗ್ಗೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಇದಾದಮೇಲೆ ಅವರು ಎಕ್ಸ್ಪೀರಿಯೆನ್ಸು ನೀವು ಕೇಳಿ.
ಪರ್ಟಿಕ್ಯುಲರ್ ಆಗಿ ಟೈಟ್ಲ್ ಆ್ಯಸ್ ಯೂಶುವಲ್ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಆಗಿರುವಂಥ ಟೈಟ್ಲು, ರಾಜಕಾರಣಿಗಳ ಬಾಯಲ್ಲಿ ಬಂದಂಥ ಟೈಟ್ಲ್.
ಹೌದೌದು,
ಈ ಕತೆ ಫಸ್ಟ್ ರೆಡಿ ಆಗಿತ್ತಾ, ಟೈಟ್ಲ್ ಫಸ್ಟ್ ಫಿಕ್ಸ್ ಆಯಿತಾ, ಅಥವಾ ಕತೆ ಆಗಿದೆ ಹೇಗೆ?
ಕತೆ ಫಸ್ಟ್ ರೆಡಿ ಆಗಿತ್ತು. ನಾನು ಅದೇ ಯಾವ ಕತೆಗೂ ನಾವು ಫಸ್ಟೇ ಟೈಟ್ಲ್ ಇಡಲ್ಲ, ಯಾಕಂದರೆ ಅದೇ ತಗೊಳುತ್ತೆ, ಅದೇ ಏನೋ ಬರೀತಾ ಬರೀತಾ ಏನೋ ಸಿಗುತ್ತೆ.
ಅದಕ್ಕೂ ಅದಕ್ಕೆ ಹೆಂಗೆ ಮ್ಯಾಚ್ ಆಯಿತು?
ಒಂದಿನ ಹೀಗೆ ಯೋಚನೆ ಮಾಡ್ಬೇಕಾದ್ರೆ ಕತೆನ ಜಡ್ಜ್ ಮಾಡ್ದಿರೋಂಥ ಟೈಟ್ಲ್ ಬೇಕು ಅಂತ ಅನ್ನಿಸ್ತು. ಈಗ ನಾನೇನೋ ಒಂದು ಯಾವ ಟೈಟ್ಲ್ ಇಟ್ರು ಯೂಶ್ವಲಿ ಹಂಗೆ ಯೋಚನೆ ಮಾಡ್ತೀವಲ್ವ, ಅದಕ್ಕೆ ಒಂಚೂರು ಔಟ್ ಆಫ್ the box ಯೋಚನೆ ಮಾಡಿದಾಗ ಅವಾಗೆಲ್ಲ ಅದು ಸಿ ನಾವು ಇದನ್ನು ಪ್ರತಿನಿತ್ಯ ಯೂಸ್ ಮಾಡುವಂಥ ವರ್ಡ್ಸು. ರಾಜಕಾರಣಿಯವರು ಹೇಳಿರ್ಬೋದು, ಅದು ಟ್ರೆಂಡ್ ಆಗಿರ್ಬೋದು, ಬಟ್ ಇದನ್ನ ಯಾರೇ ನೀವು ಮೀಟ್ ಮಾಡಿದಾಗ ಒಂದು ವ್ಯಕ್ತಪಡಿಸುವಂಥ ಒಂದು ವರ್ಡ್ ಅದು. ಸೊ ಅದಕ್ಕೋಸ್ಕರ ಇದನ್ನ ಇಟ್ಟಿದ್ದೀವಿ. ಬಟ್ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ಇದನ್ನ ಲಿಂಕ್ ಮಾಡಿದ್ದೀವಿ. ಬಟ್ ಹಾಗಾಗಿ ತಗೊಳಂಗಿದ್ರೆ ನಾನು ಅವ್ರಿಗೂ ಇದ್ರ ಮೂಲಕ thanks ಹೇಳೋಕ್ಕೆ ಇಷ್ಟಪಡ್ತೀನಿ, because ಅವರಿಂದ ಇದು ಇಷ್ಟು ಪಾಪ್ಯುಲರ್ ಆಗಿದೆ. ಸೊ
ಯಾವ ಜಾನರ್ ಕತೆ?
ಇದು rom com, romantic love story. ಹೇಳಿದ್ವಲ್ಲ, ಒಂದು ಹುಡುಗಿ ಕೇಳ್ತಾಳೆ ಟ್ರಯಾಂಗಲ್ ಅಲ್ಲ ಅಂತಂದಾಗ ಹೀರೋ ಅಂತಾನೆ ಇದೇನು ಅಂತ ನೋಡಿ ಅಂತ.
ಬೋನಸ್
ಅದೇ ಎಲ್ಲ ಹೇಳ್ತಾ ಹೋಗ್ತೀವಿ ಸರ್. ಟ್ರಯಾಂಗಲ್ ಅಂತೂ ಅಲ್ಲ. ಯೂಶ್ವಲಿ ಮೂರು ಇಬ್ಬರು ಹುಡುಗಿರಿದ್ರೆ ಎಲ್ಲ ಅನ್ಕೋತಾರೆ ಟ್ರಯಾಂಗಲ್ ಲವ್ ಸ್ಟೋರಿನೇ ಅಂತ. ಅದೆಲ್ಲದನ್ನು ಮೀರಿದ್ದು ತುಂಬ ಒಂದು ಸ್ಟ್ರಾಂಗ್ ಆಗಿರೋ ವಿಷಯ ಇಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ
ಪೋಸ್ಟ್ರು ಸೀಕ್ರೆಟ್ ರಿವೀಲ್ ಮಾಡ್ಬೋದಾ? ಒಂದು ಐಸ್ ಕ್ರೀಮು, ಸಿಗರೇಟು, ಮಳೆ, ಛತ್ರಿ.
ಸರ್. ಎಲ್ಲ ಅಲ್ಲೇ ಇದೆ ಸರ್, ನಾವೇನು ಹೇಳೋ ಅವಶ್ಯಕತೆ ಇಲ್ಲ. ಆ ಹುಡುಗಿ ಕ್ಯಾರೆಕ್ಟರ್ ಏನು, ಈ ಹುಡುಗಿ ಕ್ಯಾರೆಕ್ಟರ್ ಏನು, ಇದ್ರ ಮಧ್ಯೆ ಇವನೇನಾಗಿದ್ದಾನೆ.
ಲಿಪ್ಸ್ ಇದೆ.
ನಮಸ್ತೆ, ಇಲ್ಲಿ ಬಂದಿರೋರು ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಕ್ಷಿತ್ ನಾಗ್.
ನಾನು ಈ ಹಿಂದೆ ಸೀರಿಯಲ್ಸ್ಗಳನ್ನ ಮಾಡಿದ್ದೀನಿ, ಥಿಯೇಟ್ರ್ ಮಾಡಿದ್ದೆ ತ್ರೀ ಇಯರ್ಸು. ಈಗ ಕಂಗ್ರ್ಯಾಚುಲೇಷನ್ಸ್ ಬ್ರದರಲ್ಲಿ ರಕ್ಷಿತ್ ಅನ್ನುವಂತಹ ಪಾತ್ರನೇ ನಿರ್ವಹಿಸ್ತಾ ಇದ್ದೀನಿ. ಸೊ ಈ ಕ್ಯಾರೆಕ್ಟ್ರು, ಈ ಆಪರ್ಚುನಿಟಿ ನನಗೆ ಕೊಟ್ಟಿದ್ದಕ್ಕೆ ಆ, ಸಂತೋಷ್ ಸರ್ಗೆ, ಪ್ರಶಾಂತ್ ಸರ್ಗೆ, ರವಿ ಸರ್ಗೆ, ಹಾಗೆ ಆ, ಪ್ರತಾಪ್ ಅಣ್ಣಗೆ ಎಲ್ರಿಗೂ thank you. So character ಬಗ್ಗೆ ಹೇಳೋದಾದರೆ I T back ಡ್ರಾಪಲ್ಲಿರುತ್ತೆ. ತುಂಬ fun filled, happy go lucky me ಅನ್ನೋ ಥರ ಕ್ಯಾರೆಕ್ಟರ್ ಇರ್ತಾನೆ. ಸೊ ಇವನು ಈ ಈ ಅಂದರೆ ಈ ಕ್ಯಾರೆಕ್ಟರು ಈ ಹೆಣ್ಮಕ್ಳ ಜೊತೆ ಟ್ರಾವೆಲ್ ಜರ್ನಿ ಟ್ರಾವೆಲ್ ಮಾಡಿದಾಗ ಯಾವ ರೀತಿ ಏನೇನಾಗುತ್ತೆ ಅನ್ನೋದ್ರ ಮೇಲೆ ಇರೋದು. ಸೊ ಅಷ್ಟೇ, ಇನ್ನು ಕ್ಯಾರೆಕ್ಟರ್ ಕ್ಯಾರೆಕ್ಟರ್ ಬಗ್ಗೆ ಇನ್ನೇನು ಹೇಳಕ್ಕಿಲ್ಲ. So thank you.
ಎಲ್ಲರಿಗೂ ನಮಸ್ಕಾರ. ಮೊದಲಿಗೆ ಸೇರಿರುವ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ, ಸಾಕಷ್ಟು ಕಳೆದ ಹದಿನೈದು ವರ್ಷಗಳಿಂದ ನನಗೆ ಬೆಂಬಲಿಸ್ಕೊಂಡು ಬಂದಿದ್ದೀರಿ. ಆ, ಅತ್ಯಂತ ಹಳೆಯ ಗೆಳೆಯ ಅಂದರೆ ನಮ್ಮ ಮನು ಅವರು. ನನಗೆ ಮುಂಚೆ ಚಿತ್ರರಂಗಕ್ಕೆ ಬಂದಾಗ ಸ್ನೇಹಿತರಾದಂಥವ್ರು ನಮ್ಮ ವೆಂಕಟೇಶ್ ಸರ್ ಅವರು, ಅವಾಗಲೂ ಸಹ ನಮ್ಗೆ ಅವರೇ ಇದ್ದಿದ್ದು. ಏನು ಇತ್ತೀಚೆಗೆ ಸ್ವಲ್ಪ ನಾವು ಬೇರೆ ವ್ಯವಹಾರಗಳಲ್ಲಿ ತೊಡಗಿಸ್ಕೊಂಡಿದ್ದೆ. ಆ, ನನ್ನ ಹಳೆಯ ಮಿತ್ರ ಸಂತು ಮತ್ತೆ ಒಂದ್ಸಲ ಸಿಕ್ಕಿದಾಗ ಒಂದೆರಡು ಕತೆಗಳನ್ನ ನೆರೇಟ್ ಮಾಡ್ದ, ಆ, ಇಷ್ಟ ಆಯಿತು. ಮತ್ತೆ ಫುಲ್ ಫ್ಲೆಡ್ಜಲ್ಲಿ ಚಿತ್ರರಂಗಕ್ಕೆ ಬರಬೇಕು ಅಂತ ಹೇಳಿ ಕಲ್ಲೂರ್ ಕಲ್ಲೂರ್ ಸಿನಿಮಾಸ್ ಮುಖಾಂತರ ಮುಂದಿನ ಒಂದೆರಡು ಮೂರು ವರ್ಷಗಳಲ್ಲಿ ಏಳರಿಂದ ಒಂದು ಎಂಟು ಪ್ರಾಜೆಕ್ಟ್ಗಳನ್ನ ಕಂಪ್ಲೀಟ್ ಮಾಡಿ ಕನ್ನಡ ಜನತೆಗೆ ಕೊಡಬೇಕು ಅನ್ನೋ ಕಾರಣದಿಂದ ಈಗ ಮೊದಲಿಗೆ ಕಂಗ್ರ್ಯಾಚುಲೇಷನ್ ಬ್ರದರ್, ನಂತರ ಡಿಸ್ಕೋ ಎರಡು ಚಿತ್ರಗಳು ಆ, ನ ತೆರೆಗೆ ತರಬೇಕು ಅಂತ. ಅದಾದ ನಂತರ ಈ ಇಪ್ಪತ್ತು ಸ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಒಂದು ಮೂರು ಚಿತ್ರಗಳು ನಮ್ಮದೇ ಟೀಮಲ್ಲಿ ಪ್ಲ್ಯಾನ್ ಮಾಡಿದ್ದೀವಿ, ಅದನ್ನು ತೆರೆಗೆ ತರ್ತಾ ಇದ್ದೀವಿ. ಈ ದಿವಸ ಕಂಗ್ರ್ಯಾಚುಲೇಷನ್ ಬ್ರದರ್ನ ಮುಹೂರ್ತ ಆಗಿದೆ. ಜೊತೆಗೆ ಡಿಸ್ಕೋ ಚಲನಚಿತ್ರದ ಮೊದಲ ಫಸ್ಟ್ ಲುಕ್ ಅನಾವರಣಗೊಳಿಸಿದ್ದಾರೆ. ಜೊತೆಗೆ ಈ ಒಂದು ಮುಹೂರ್ತ ಕಾರ್ಯಕ್ರಮಕ್ಕೆ ಕೆ ವಿ ಎನ್ ಸರ್ ಅವರು ಇರ್ಬೋದು, ರವಿ ಸರ್ ಅವರು, ಮಾರುತಿ ಸರ್ ಅವರು, ಜೊತೆಗೆ ಡಿ ಎಕ್ಸ್ ಮ್ಯಾಕ್ಸ್ನ ದಯಾನಂದ್ ಅವರು, ನಮ್ಮ ಕೆ ಪಿ ಎಸ್ ಸಿಯ ಪ್ರಭು ಸರ್ ಅವರೆಲ್ಲ ಬಂದು ನಮಗೆ ಬೆಂಬಲವಾಗಿ ನಿಂತು ಆಶೀರ್ವದಿಸಿದ್ದಾರೆ. ಜೊತೆಗೆ ಮಾಧ್ಯಮ ಮಿತ್ರರು, ತಾವಿಲ್ಲದೆ ನಾವೇನೂ ಅಲ್ಲ, ತಮಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತೀನಿ. ವಿಶೇಷವಾಗಿ ಕಂಗ್ರ್ಯಾಚುಲೇಷನ್ ಬ್ರದರ್, ಎಲ್ಲರೂ ಹೆಚ್ಚಿನವರು ಹೊಸಬ್ರೇ ಇರುವಂಥದ್ದು. ಸಹಜವಾಗಿ ನನ್ನ ಕೇಳ್ತಾ ಇರ್ತಾರೆ ಸ್ನೇಹಿತರೆಲ್ಲ, ಹೊಸಬ್ರು ಹಾಕೊಂಡಿದ್ದೀರಿ, ಬಡ್ಜೆಟ್ ಹೆಂಗೆ, ಏನು ಸಿಂಪಲ್ ಆಗಿ ಮಾಡ್ತಾ ಇದ್ದೀರಾ, ಅಥವಾ ಕೆಲವರು ಸಜೆಸ್ಟ್ ಮಾಡ್ತಾರೆ, ಆ, ಒಂದಿಷ್ಟನ್ನು ಮೀರಬೇಡಿ, ಅಷ್ಟನ್ನು ಮೀರಬೇಡಿ ಅಂತ. ನಾನು ಈ ಚಿತ್ರಕ್ಕೆ ಒಂದು ಎಸ್ಟಾಬ್ಲಿಷ್ಡ್ ಹೀರೋ ಇದ್ದಿದ್ರೆ ಏನ್ ಖರ್ಚು ಮಾಡ್ತಿದ್ವಿ, ಯಾವ ರೀತಿಯಾಗಿ ನಿರ್ಮಾಣವನ್ನು ಮಾಡ್ತಿದ್ವಿ, ಅದೇ ರೀತಿಯಾಗಿ ಈ ಚಿತ್ರವನ್ನ ಮಾಡ್ತಾ ಇದ್ವಿ. ಯಾಕೆಂದ್ರೆ ನಮ್ಮ ನಾಯಕ ನಟ ಇರ್ಬೋದು, ನಾಯಕ ನಟಿಯರು ಇರ್ಬೋದು, ನಿರ್ದೇಶಕರು ಇರ್ಬೋದು, ಅವರನ್ನು ನಾನು ಕಳೆದ ಆರೆಂಟು ತಿಂಗಳಿಂದ ನೋಡಿ ನನಗೆ ಒಂದು ಆ ಒಂದು ಕಾನ್ಫಿಡೆನ್ಸ್ ಬಿಲ್ಡ್ ಆಗಿದೆ. ಖಂಡಿತವಾಗಿ ಇವರು ಯಾರಿಗೂ ಕಮ್ಮಿ ಇಲ್ಲ. ಜೊತೆಗೆ ಚಿತ್ರಕಥೆ ಏನು ನಮ್ಮ ಕ್ರಿಯೇಟಿವ್ ಹೆಡ್ ಸಂತು ಅವರು ಅವರು ಇದಕ್ಕೆ ಹಗಲು ರಾತ್ರಿ ತೊಡಗಿಸ್ಕೊಂಡು ಕಳೆದ ಆರೇಳು ತಿಂಗಳಿನಿಂದ ಅದ್ಭುತವಾಗಿ ಏನು ಎಲ್ಲವನ್ನು ರೆಡಿ ಮಾಡಿರುವಂಥದ್ದು. ಹಂಗಾಗಿ ಒಂದು ದೊಡ್ಡ ಬಡ್ಜೆಟ್ನಲ್ಲೇ ಈ ಒಂದು ಚಿತ್ರವನ್ನ ತಯಾರು ಮಾಡ್ತಾ ಇದ್ದೀವಿ ಅನ್ನೋಕೆ ಅಂತ ಹೇಳೋಕ್ಕೆ ನನಗೆ ಬಹಳ ಹೆಮ್ಮೆ ಇದೆ. ಧನ್ಯವಾದಗಳು
ಶ್ರೀಕಾಂತ್ ಕಶ್ಯಪ್ ಅಂತ ಅವ್ರ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರು. ಅವ್ರಿಗೆ ಅಂದರೆ ತುಂಬ ಹಾರ್ಡ್ ವರ್ಕ್ ಮಾಡ್ತಾರೆ, ನಮ್ಮ ಜೊತೆ ಡೇ ಒನ್ನಿಂದ ಇದ್ದಾರೆ. ಸೊ ಹೋಲ್ ಟೀಮ್ ತುಂಬ ಎನರ್ಜೆಟಿಕ್ ಆಗಿ ಸೆಟ್ ಆಗಿದೆ. ಆಮೇಲೆ ಇಲ್ಲಿ ಬಂದಂಥ ನಮ್ಮ ನಿರ್ಮಾಪಕರು ಸುರೇಶ್ ಅವರು, ಸ್ವಾಮಿ ಸಾರು, ಚಂದ್ರ ಸಾರು, ನಮ್ಮ ರಾಕ್ ಸ್ಟಾರ್ ರೋಹಿತ್ ಅವರು, ಅವ್ರನ್ನ ನಾನು ಇಲ್ಲಿ ಕರೆಯೋಕ್ಕೂ ಆಗಲಿಲ್ಲ. ಸೊ ಅವ್ರಿಗೆಲ್ಲರಿಗೂ ನಾನು ಈ ಮೂಲಕ ಧನ್ಯವಾದ ಹೇಳ್ತೀನಿ. ಇನ್ಯಾರಾದರೂ ಹೆಸರು ಮಿಸ್ ಮಾಡಿದರೆ ಕ್ಷಮಿಸಿ. Thank you, ಹೀಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತೀನಿ.
ಆ, ನಿಮ್ಮ ಸಿನಿಮಾಗಳ ಶೈಲಿ ಹೆಂಗೆ ಬದಲಾಯಿಸ್ಬೋದು?
ಸರ್. ಚಿತ್ರರಂಗದಲ್ಲಿ ಏಳು ಬೀಳು ಏಳು ಬೀಳು ಇರೋದೇ ಸಹಜ. ಧೈರ್ಯವಾಗಿ ಮುನ್ನುಗ್ಗಬೇಕು. ನೆಗೆಟಿವ್ಸ್ನೇ ತಗೊಳ್ಳೋದ್ರ ಬದಲು ಪಾಸಿಟಿವ್ ಗೆದ್ದಂಥ ಚಿತ್ರಗಳನ್ನ ಉದಾಹರಣೆ ತಗೊಂಡು ಸೋತ ಚಿತ್ರಗಳು ಏನಕ್ಕೆ ಸೋಲ್ತು ಅನ್ನೋದನ್ನ ಒಂದು ವಿಶ್ಲೇಷಣೆ ಮಾಡ್ಕೊಂಡು ಮುಂದಕ್ಕೆ ಹೋಗ್ಬೇಕು. ಜೊತೆಗೆ ನಮಗೆ ನಮ್ಮ ಎಲ್ಲ ಚಿತ್ರಗಳು ಈಗ ಡಿಸ್ಕೋ ಇರ್ಬೋದು, ಕಂಗ್ರ್ಯಾಚುಲೇಷನ್ ಬ್ರದರ್ ಇರ್ಬೋದು, ಎರಡೂ ಚಿತ್ರಗಳಲ್ಲಿ ನಮಗೆ ನಿಜವಾಗ್ಲೂ ಆ ಕಥೆನೇ ನಿಜವಾದ ನಾಯಕ ನಟ ನಾಯಕ ನಟಿ ಆಗಿರುವಂಥದ್ದು. ನಾವು ಕತೆ ಮೇಲೇನೆ ಜಾಸ್ತಿ ಪ್ರಾಮುಖ್ಯತೆ ಕೊಟ್ಕೊಂಡು, ಜೊತೆಗೆ ನಮ್ಮ ಕ್ರಿಯೇಟಿವ್ ಹೆಡ್ ಸಂತು ಅವ್ರ ಬಗ್ಗೆ ಅಪಾರವಾದ ನಂಬಿಕೆ, ಯಾಕಂದ್ರೆ ಈಗಾಗಲೇ is proved proven ಆ ಒಂದು ಇದರಲ್ಲಿ ಮುಂದಿನ ನಡೆಯನ್ನು ನಡೀತಾ ಇದೆ ಸರ್.
ಆರಂಭದಲ್ಲಿ ಈ ಥರ ಕತೆಗೆ ಇಂಪಾರ್ಟೆನ್ಸ್ ಕೊಟ್ಟು ಸಿನಿಮಾ ಮಾಡುವಂತಹ ಆ, ನಿರ್ಮಾಣ ಸಂಸ್ಥೆಗಳು ಆಗುತ್ತೆ. ಅದಾದ ನಂತರ ಸ್ಟಾರ್ಗಳಿಗೆ ಸಿನಿಮಾ ಮಾಡೋದು ಒಂದು ಪ್ಲಾನ್ಗಳು ಶುರು ಆಗುತ್ತೆ.
ಸರ್,
ಸಹಜವಾಗಿ ಪ್ಯಾನ್ ಇಂಡಿಯಾ ಕಾನ್ಸೆಪ್ಟ್ ಅನ್ಸುತ್ತೆ.
ಕಲ್ಲೂರ್ ಸಿನಿಮಾಸ್ ಪ್ರಶಾಂತ್ ಕಲ್ಲೂರ್ ಬಗ್ಗೆ ತಿಳಿದಿದ್ರೆ ನಾನು ಇಲ್ಲಿವರೆಗೂ ನಲವತ್ತೆರಡು ನಲವತ್ಮೂರು ನಾಟಕಗಳನ್ನೇ ಏನು ಪ್ರೊಡಕ್ಷನ್ ಮಾಡಿಸಿದಂಥದ್ದು.
ನಿಮ್ಮ ಪ್ರೊಡಕ್ಷನ್
ಒಂದೇ ಒಂದು ರೂಪಾಯಿ ಲಾಭ ಇಲ್ಲ ಅಂದ್ರೂ ಕಲೆಗೆ ಪ್ರೋತ್ಸಾಹ ಕೊಡಬೇಕು, ಕಲಾವಿದರಿಗೆ ಪ್ರೋತ್ಸಾಹ ಕೊಡಬೇಕು ಅಂತ ನಲವತ್ಮೂರು ನಾಟಕಗಳನ್ನ ಪ್ರೊಡ್ಯೂಸ್ ಮಾಡಿದ್ದೀವಿ. ನಮ್ಮ ಹಿನ್ನೆಲೆ ಅದಿದೆ ಸರ್. ನಮ್ಮ ಚಿತ್ರರಂಗ ಕೇವಲ ಇದು ಕಮರ್ಷಿಯಲ್ ಆಗೇ ತಗೊಂಡಿದ್ದೀವಿ ಟೋಟಲ್ ಆಗಿ ಹಂಡ್ರೆಡ್ ಪರ್ಸೆಂಟ್, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಪ್ಯಾಷನ್ ಟುವರ್ಡ್ಸ್ ಸಿನಿಮಾ ನಮಗೆ ಕಳೆದ ಇಪ್ಪತ್ತು ವರ್ಷದಿಂದನೂ ಇರುವಂಥದ್ದು.
ಬರೀ ಪೋಸ್ಟರ್ ಲಾಂಚ ಡಿಸ್ಕೋ ಮುಹೂರ್ತ ಇವತ್ತು ಶೂಟಿಂಗ್.
ಇಲ್ಲ, ಇವತ್ತು ಪೋಸ್ಟರ್ ಲಾಂಚ್ ಮಾತ್ರ, ಮುಂದಕ್ಕೆ ಕಂಗ್ರ್ಯಾಚುಲೇಷನ್ ಬ್ರದರ್ ಆದ ನಂತರ ಅದನ್ನು ಶುರು ಮಾಡ್ತೀವಿ ಸರ್.
ಯಾವಾಗ ನೆಕ್ಸ್ಟ್ ಇಯರ್ ಶುರು ಆಗುತ್ತೆ? ಯಾವಾಗ ಶುರು ಆಗುತ್ತೆ?
ಈಗ ಹೌದು, ಜನವರಿ.
ಹಲೋ ಎವ್ರಿಬಡಿ, ಹೆಸರು ಧ್ರುವ ಅಂತ. ಆ್ಯಂಡ್ ನಂದಿದು ಫಸ್ಟ್ ಟೈಮು ಮ್ಯೂಸಿಕ್ ಮಾಡ್ತಿರೋದು ಅದೇ ಫಿಲ್ಮ್ಗಾಗಲಿ ಕಂಪ್ಲೀಟಾಗಿ. I usually work in the background, programming ಮಾಡೋದಾಗಲಿ, ಸ್ಕೋರಿಂಗ್ ಮಾಡೋದಾಗಲಿ. So he met me around six months ago. ತುಂಬ ಕತೆ ಇಂಟ್ರೆಸ್ಟಿಂಗ್, ತುಂಬ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. So I wanted to like work with it. ತುಂಬ ಮ್ಯೂಸಿಕಾಲಿಟಿನಲ್ಲಿ ಕ್ರಿಯೇಟಿವ್ ಆಗೋಕ್ಕೆ ತುಂಬ ಆಪ್ಷನ್ಸ್ ಇದೆ, ವರ್ಸ್ಟಿಲಿಟಿ ಇದೆ. ಸೊ ಅದರಿಂದ accepted, it's pretty good.
ನಮಸ್ಕಾರ. ನಂದು ಇದು ನಾಯಕ ನಟನಾಗಿ ನಾಲ್ಕನೇ ಚಿತ್ರ, ಕತೆಗಾರನಾಗಿ ಎರಡನೇ ಚಿತ್ರ. ಸಂತೋರ್ ಜೊತೆ ಆಫ್ಟರ್ ಕಾಲೇಜ್ ಕುಮಾರ ಕೊಲಬ್ರೇಟ್ ಆಗ್ತಿರೋದು ಭಾಳ ಖುಷಿ ಇದೆ. ಈ ಚಿತ್ರಕ್ಕೆ ನಾ ಕತೆ ಬರೆದಿದ್ದೀನಿ. ಚಿತ್ರಕಥೆನ ನಾನು ಮತ್ತು ಸಂತೋರ್ ಸೇರಿ ಬರಿತಾ ಇದ್ದೀವಿ. ಹಾಗೆ ನನ್ನ ಈ ಮೂರು ಚಿತ್ರಗಳಿಗೆ ಹೆಂಗೆ ಪ್ರೋತ್ಸಾಹ ಕೊಟ್ರಿ, ಹಂಗೆ ಈ ಸಿನಿಮಾಗೂ ಪ್ರೋತ್ಸಾಹಿಸಿ. ನನ್ನ ಕೆರಿಯರಲ್ಲಿ ಮೂರು ಸಿನಿಮಾ ಮೂರು ಥರ ಡಿಫ್ರೆಂಟ್ ಆಗಿತ್ತು, ಇದು ಅದಕ್ಕಿಂತ ಡಿಫ್ರೆಂಟ್ ಆಗಿರುತ್ತೆ. ನನಗೆ ಒಂದು ಚಾಲೆಂಜಿಂಗ್ ಇದೆ. ಆ್ಯಕ್ಚುಲಿ ಈ ಸಿನಿಮಾದಲ್ಲಿರೋ ಕ್ಯಾರೆಕ್ಟರ್ ನನ್ನ ಒರಿಜಿನಲ್ ಕ್ಯಾರೆಕ್ಟ್ರು. ನನ್ನ ಲೈಫಲ್ಲಿ ಆದಂಥ ಒಂದು ಘಟನೆಯನ್ನು ಇಟ್ಕೊಂಡು ಅದು ಕಥೆಯ ರೂಪಕವಾಗಿ ಮಾಡಿ ಇದನ್ನು ಸಿನಿಮಾಗೆ ತರುವಂಥ ಒಂದು ಪ್ರಯತ್ನ ಮಾಡಿದ್ದೀವಿ. ಹಾಗೆ ಕೆ ವಿ ಎನ್ ವೆಂಕಟ್ ಸರ್ಗೆ ಹಾಗೆ ರವಿ ಸರ್ಗೆ ಬಂದು ನಮ್ಮನ್ನು ಬ್ಲೆಸ್ ಮಾಡೋದಕ್ಕೆ thank you ಹೇಳ್ತೀನಿ. ಹಾಗೆ ನಮ್ಮ ಕಲ್ಲೂರವರು ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ, ಅವ್ರಿಗೂ thank you sir. ಹಾಗೆ Harish sir thank you. Dhruv, welcome to Sandalwood. ಎಲ್ಲರಿಗೂ thank you. ಪ್ರೋತ್ಸಾಹಿಸಿ ಹರಿಸಿ.
ವಿಕ್ಕಿ, ನೀವು ಹೇಳಿದ ಮಾತಲ್ಲೇ ಒಂದು ಪ್ರಶ್ನೆ ಕೇಳೋದಿತ್ತು. ಅದೇ ಹೇಳಿದ್ರಿ, ನನ್ನ ಲೈಫ್ನ ಟೂ ಇನ್ಸಿಡೆಂಟ್ಸ್ಗೆ ಸಿಮಿಲರ್ ಆಗಿರುವಂಥ ಕತೆ ಅಂತ. ಕತೆನೂ ಕೂಡ ನೀವೇ ಬರೀತಾ ಇರೋದು. ಸೊ ಇದರಲ್ಲಿ ಅಂದರೆ ನಿಮ್ಮ ಪಾತ್ರದ ಜೊತೆಗೆ ಆಡಿಯನ್ಸ್ಗೆ ಹೆಂಗೆ ಅದು ಇನ್ಸ್ಪಿರೇಷನ್ ಆಗ್ಬೋದು, ಕನೆಕ್ಟ್ ಆಗ್ಬೋದು, ಅಥವಾ ಏನು ಮೆಸೇಜ್ ಕೊಡ್ಬೋದು, ಹೆಂಗೆ?
ಅದು ಮೆಸೇಜ್ ಅಂತ ಏನಿಲ್ಲ, ಇನ್ಸಿಡೆಂಟ್ ನಡೀತಲ್ಲ ಅದನ್ನ ನೋಡಿ ಅದು ಅರ್ಥ ಆದರೆ ಮೆಸೇಜ್ ಅನ್ಕೋಬೋದು, ಅರ್ಥ ಆಗಲಿಲ್ಲ ಅಂದರೆ ಒಂದು fun oriented jolly ride cinema ಅಂತನಾರು ಅನ್ಕೋಬೋದು. ಅರ್ಥ ಮಾಡ್ಕೊಳ್ಳೋರ ಮೇಲೆ ಡಿಪೆಂಡ್ ಆಗುತ್ತೆ.
ಹಳ್ಳಿಯಿಂದ ಬೆಂಗಳೂರಿಗೆ ಬರುವಂಥ ಹುಡುಗನ ಕತೆನ ಹೆಂಗೆ?
ನಾವು ಬರಲ್ಲ, ಊರಲ್ಲಿದ್ದೇ ನಮ್ಮೂರನ್ನೇ ಬೆಂಗಳೂರು ಮಾಡಬೇಕು ಅಂತ ಓಡಾಡೋ ಹುಡುಗನ ಕತೆ. ಇನ್ನೇನಾರು ಆಯ್ತಣ್ಣ? Thank
ಆ ಡಿಸ್ಕೋಗೆ ಹೀರೋಯಿನ್ ಇರಲ್ವಾ?
ಡಿಸ್ಕೋ ಯಾರು?
ಡಿಸ್ಕೋ ನಾನು ಹುಡುಕ್ತಾ ಇದ್ದೀನಿ, ಹೀರೋಯಿನ್ ಅವ್ರು ಹುಡುಕ್ತಾ ಇದ್ದಾರೆ ಕತೆ ಒಳಗಡೆ, ಹೊರಗಡೆ ಅಲ್ಲ.
ಅಲ್ಲ, ರಿಯಲ್ ಲೈಫ್ ಅಲ್ಲ, ನಿಮ್ಮ ರಿಯಲ್ ಲೈಫಲ್ಲಿ ಇದ್ರೆ ಹೀರೋಯಿನ್?
ಅದಕ್ಕೆ ನೋಡಿ ಯಾವ ಶರ್ಟ್ ಹಾಕೋ ಬಂದಿದ್ದೀನಿ.
ಅಲ್ಲೆಲ್ಲ ರಿಯಲ್ ರಿಯಲ್ ಅಲ್ಲಿ ಇದ್ರ ಅಂತ.
ರಿಯಲ್ ಲೈಫಲ್ಲಿ ಇಲ್ಲ ಅಣ್ಣ, ಹುಡುಕ್ತಾ ಇದ್ದೀನಿ. ನೋಡೋಣ, ನೆಕ್ಸ್ಟ್ ಟ್ವೆಂಟಿ ಟ್ವೆಂಟಿ ಫೈವ್ಗೆ ಮದುವೆ ಆಗೋಣ ಅಂತ. ಓಕೆನಾ?
ಟೈಟ್ಲು ರಿವೀಲ್ ಮಾಡುವಂತ ಸಂದರ್ಭದಲ್ಲಿ ಟೈಟ್ಲು ರಿವೀಲ್ ಮಾಡೋ ಸಂದರ್ಭದಲ್ಲಿ ಒಂದು ಸಾಂಗ್ ಪ್ಲೇ ಮಾಡಿದ್ರಿ ಸಿದ್ದಪ್ಪಾಜಿ.
ಹಾಂ, ಹೌದು ಹೌದು,
ಸಿನಿಮಾಗೂ ಅದಕ್ಕೆ ಏನಾದ್ರು ಲಿಂಕ್ ಇದೆಯಾ?
ಅದನ್ನು ಡೈರೆಕ್ಟರ್ ಹೇಳ್ತಾರೆ ಅಣ್ಣ. ಎಲ್ಲರಿಗೂ thank you, support ಮಾಡಿ ಅಣ್ಣ.
ಈ ಬ್ರದರ್ ಬಗ್ಗೆ
ನಡೆಯೋದೇ ಆ ಭಾಗದಲ್ಲಿ. ಆ ಭಾಗದಲ್ಲಿರೋ ಒಬ್ಬ ಹುಡುಗ ಅದನ್ನು ಹೇಗೆ ಒಂದು ಇದರಲ್ಲಿ ನೋಡ್ತಾನೆ ಅನ್ನೋದನ್ನು ಯೋಚನೆ ಮಾಡಿದಾಗ ಈ ಥರದ್ದೊಂದು ಬ್ಲೆಂಡ್ ಮಾಡೋಣ ಅಂತ ಅನಿಸ್ತು ಅಷ್ಟೇ
ಆಗ್ಬೋದು ಕೇಳಿದ್ವಿ ನಾವು.
ಸರ್. ಈಗ ರೈಟ್ ನಾವು ಸ್ಕ್ರಿಪ್ಟಲ್ಲಿ ತುಂಬಾ ಡೀಪಾಗಿ ಕೆಲಸ ಮಾಡ್ತಾಯಿದ್ದೀವಿ. ನೆಕ್ಸ್ಟು ಒಂದು ಮುಹೂರ್ತ ಟೈಮಲ್ಲಿ ನಾನು ನಿಮ್ಗೆ ಪ್ರಾಪರಾಗಿ ಎಲ್ಲೆಲ್ಲಿ ಶೂಟಿಂಗ್ ಮಾಡ್ತೀವಿ, ಏನು ಎತ್ತ, ಬೇರೆ ಟೆಕ್ನಿಷಿಯನ್ಸ್ ಯಾರು ಎಲ್ಲ ಡೀಟೇಲಾಗಿ ಹೇಳ್ತೀನಿ ಸರ್. ಇವತ್ತಿಗೆ ಇದು ಒಂದು ಈ ಸಂದರ್ಭದಲ್ಲಿ ನಿಮ್ಮ ಜೊತೆಗೆ ಇದನ್ನು ಹಂಚ್ಕೋಬೇಕು ಅಂತ. ಇವಾಗ ಏನಾಗಿದೆ, ಸುಮ್ಮನೆ ಒಂದು ಇನ್ಸ್ಟಾಗ್ರಾಮಲ್ಲಿ ಎಲ್ಲೋ ಹಾಕಿ ಅದನ್ನು ಲಾಂಚ್ ಮಾಡೋದು ಒಂದು ಹೊಸ ಥರ ಇದೆ ನನಗೆ. ನಿಮ್ಗಳ ಜೊತೆಗೆ ನನ್ನ ಹನ್ನೊಂದನೇ ವರ್ಷ ಇದು ಡೈರೆಕ್ಟ್ರಾಗಿ, ಹನ್ನೊಂದನೇ ಪಿಕ್ಚರು. ಸೊ ಹಾಗಾಗಿ ನನಗೆ ಇದು ಯಾವಾಗಲೂ ಹೀಗೆ ಇರಬೇಕು, ಈ ಕಲ್ಚರ್ ಬಿಡಬಾರ್ದು ಅಂತ ನಿಮ್ಮ ಮುಂದೆ ಇದನ್ನು ಲಾಂಚ್ ಮಾಡಬೇಕು ಅಂತ ನಾನು ಬಯಸ್ತೇನೆ ಅಷ್ಟೇ. Thank you.